ಬೆಂಗಳೂರಿನ ರಾಜನಕುಂಟೆ ಕಾಕುಳು ಮುಖ್ಯ ರಸ್ತೆಯ ಮಹದೇವ ಕಾಂಪ್ಲೆಕ್ಸ್ನಲ್ಲಿ ನೂತನವಾಗಿ ಶ್ರೀ ಪ್ರಿಯ ಡೆಂಟಲ್ ಮಲ್ಟಿ ಸ್ಪೆಷಲಿಸ್ಟ್ ಕ್ಲಿನಿಕ್ ಉದ್ಘಾಟನೆಯಾಗಿದೆ. ಆಧುನಿಕ ಶೈಲಿಯ ಚಿಕಿತ್ಸೆ, ಯಂತ್ರೋಪಕರಣಗಳು, ನು- ನುರಿತ ದಂತ ಚಿಕಿತ್ಸಾ ವೈದ್ಯರು ಗುಣಮಟ್ಟದ ಚಿಕಿತ್ಸೆಯನ್ನು ಒದಗಿಸಲು ಸಜ್ಜಾಗಿದ್ದಾರೆ. ಒಮ್ಮೆ ಭೇಟಿ ಕೊಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರಿಯಾ ಡಾಕ್ಟರ್ ಪ್ರಿಯಾಂಕಾ. ಸೊ ನಾವಿಲ್ಲಿ ಇವತ್ತು eighteenth February two thousand twenty ಫೋರಿಂದ ಶ್ರೀಪ್ರಿಯ ರಾಜನಕುಂಟೆಯಲ್ಲಿ ಶ್ರೀಪ್ರಿಯ multi speciality dental clinic open ಮಾಡಿದ್ವಿ. ಸೊ ಇಲ್ಲಿ ಎಲ್ಲ ಲೇಟೆಸ್ಟ್ ಎಕ್ವಿಪ್ಮೆಂಟ್ ಇದೆ. ಸೊ ಇಲ್ಲಿ ಇದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್. ಎಲ್ಲ ಟ್ರೀಟ್ಮೆಂಟ್ಸ್, ಅಂದರೆ ಒಂದು ಎಕ್ಸ್ಟ್ರಾಕ್ಷನಿಂದ ಇಂಪ್ಲಾಂಟ್ಸ್ ತನಕ ಎಲ್ಲ ಟ್ರೀಟ್ಮೆಂಟ್ಸ್, ಅಂದರೆ ಓಲ್ಡ್ ಪೀಪಲ್ಗೂ, ಚಿಕ್ಕ ಮಗುವಿಂದ ಎಲ್ಲರಿಗೂ ಈಗ ಮಲ್ಟಿ ಸ್ಪೆಷಾಲಿಟಿ ಎಲ್ಲ ಅವ್ರ ಸ್ಪೆಷಲೈಸೇಷನ್ ಸ್ಪೆಷಲಿಸ್ಟ್ ಬಂದು ಎಲ್ಲ ಚೆನ್ನಾಗಿ ಲೇಟೆಸ್ಟ್ ಎಕ್ವಿಪ್ಮೆಂಟ್ ಇಂದ ಟ್ರೀಟ್ಮೆಂಟ್ ಎಲ್ಲ ಮಾಡ್ತೀವಿ ಇಲ್ಲಿ. ನಾನೊಂದು ಸೆವೆನ್ ಇಯರ್ಸ್ ಇಂದ ನಾನು ಡೆಂಟಿಸ್ಟ್ರಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನಂದು ಡೆಂಟಿಸ್ಟ್ರಿ ಸೆವೆನ್ ಇಯರ್ಸ್ ಆಗಿದೆ. ನಾನು ಎಂ ಎಸ್ ರಾಮಯ್ಯ ಕಾಲೇಜಲ್ಲಿ ವರ್ಕ್ ಮಾಡಿದ್ದೀನಿ ಮತ್ತು ತುಮಕೂರು ಶ್ರೀ ಸಿದ್ಧಾರ್ಥ ಡೆಂಟಲ್ ಕಾಲೇಜಲ್ಲಿ ವರ್ಕ್ ಮಾಡಿದ್ದೀನಿ. ಸೊ ಈಗ ರಾಜನಕುಂಟೆ ಈ ಹಳ್ಳಿಗಳೆಲ್ಲ ಎಲ್ಲರಿಗೂ ಅನುಕೂಲ ರೀತಿಯ ಇದು ಟ್ರೀಟ್ಮೆಂಟ್ ನಾವು ಕೊಡಬೇಕು ಅಂತ ಇಲ್ಲಿ ನಾವೊಂದು ಕ್ಲಿನಿಕ್ ಇಟ್ಟಿದ್ವಿ, ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಅಂದರೆ ಈಗ ಡೆಂಟಲ್ ಕ್ಲಿನಿಕಲ್ಲಿ ಪ್ರೈಸಸ್ ಅಂದರೆ ಅದು ವೇರಿಯೇಷನ್ ಇರುತ್ತೆ. Because ಅದು ನಾವೇನಂದ್ರೆ ಎಲ್ಲ ಮೆಟೀರಿಯಲ್ಗೆ ಇದಾಗುತ್ತೆ. ಸೊ ಈಗ ನಾವು ನಾರ್ಮಲ್ ಡಾಕ್ಟರ್ ಹತ್ರ ಹೋಗಿ ಜ್ವರ ಇದ್ರೆ ಟ್ಯಾಬ್ಲೆಟ್ಸ್ ಬರ್ಕೊಡ್ತಾರೆ, ಆ ಥರ ಅಲ್ಲ ಡೆಂಟಲ್. ಒಂದ್ಸತಿ ನೋವು ಬಂದ್ರೆ ನಾವು ಏನೋ ಒಂದು ಟ್ರೀಟ್ಮೆಂಟ್ ಮಾಡಲೇಬೇಕು. ಸೊ ಆ ಟ್ರೀಟ್ಮೆಂಟ್ಗೂ ಮೆಟೀರಿಯಲ್ಸ್ ಇರುತ್ತೆ, ನಾವು ಪರ್ಚೇಸ್ ಮಾಡಿದ ಎಕ್ವಿಪ್ಮೆಂಟ್ ಇರುತ್ತೆ. ಸೊ ಆ ಟ್ರೀಟ್ಮೆಂಟ್ ಅಲ್ಲಿ ನಿಮ್ಗೂ ಆ ಮೆಟೀರಿಯಲ್ಸ್ ಅಲ್ಲಿ ಡಿಫ್ರೆನ್ಸ್ ಇರುತ್ತೆ ಡೆಫಿನೆಟ್ಲಿ. ಸೊ ನೀವು ಲೋ ಇಂದ ಹೈ ತನಕ ಇರುತ್ತೆ. ಸೊ ಅಲ್ಲಿ ನೀವೇ ಚೂಸ್ ಮಾಡ್ಕೋಬಹುದು ಯಾವ ಮೆಟೀರಿಯಲ್ ನಮ್ಗೂ. ಸೊ ನಾವು ಹೇಳ್ತೀವಿ, ಈ ಮೆಟೀರಿಯಲ್ ಹಾಕಿಸ್ಕೊಂಡ್ರೆ ನಿಮ್ಗೆ ಇಷ್ಟು ಕ್ವಾಲಿಟಿ ಬರುತ್ತೆ, ಇಷ್ಟು ಇಯರ್ಸ್ ನಾವು ಆ- ಖಂಡಿತ ನಿಮ್ಗೆ ಸ್ಟ್ರೆಂತ್ ಇರುತ್ತೆ ಈ ಮೆಟೀರಿಯಲ್ ಅಂತ. ಸೊ ಅದೇ ಪ್ರಕಾರ ವೇರಿಯೇಷನ್ ಇರುತ್ತೆ. ಸೊ ಅದು ನಾವು ನೀವು ಬಂದರೆ ನಿಮ್ಗೆ ಚೆಕ್ ಮಾಡಿ ಬಾಯಿ ಎಲ್ಲ, ಸೊ ಯಾವ ಟ್ರೀಟ್ಮೆಂಟ್ ಬೇಕು, ಏನು, ಅದ್ರಕ್ಕೆ ಏನೇನು ಆಪ್ಷನ್ಸ್ ಇದೆ ಎಲ್ಲ ಹೇಳಿ ಮಾತಾಡಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಅದೆಲ್ಲ ಪೇಷಂಟ್ ಸೆಲೆಕ್ಟ್ ಮಾಡ್ಕೋಬೋದು. Will explain, ನಾವೆಲ್ಲ ಪೇಷಂಟ್ ಎಕ್ಸ್ಪ್ಲೈನ್ ಮಾಡ್ತೀವಿ. ಬೇಗ ಅವ್ರ ಎಕ್ಸ್ರೇನು ನಾವೀಗ ವಿಸ್ಟಾ ಸ್ಕ್ಯಾನ್ ಅಂತ ಒಂದು ಎಕ್ಸ್ರೇನು ನಿಮ್ಗೂ ಸ್ಕ್ಯಾನ್ ಹಾಗೆ ತೆಗೆದು ತೋರಿಸ್ತೀವಿ. ಸೊ ಆ ಎಕ್ಸ್ರೇನ ಅವ್ರಿಗೆ ತೋರಿಸ್ತೀವಿ, ನಿಮ್ಮ ಹಲ್ ಕಂಡೀಷನ್ ಹಿಂಗಿದೆ, ಸೊ ನೀವು ಈಗ ಟ್ರೀಟ್ಮೆಂಟ್ ಮಾಡ್ಕೋಬೇಕು, ಇದು ಹಿಂಗಾಗುತ್ತೆ, ಇಲ್ಲ ಟ್ರೀಟ್ಮೆಂಟ್ ಬೇಡ, ಇನ್ನೇನಂದ್ರೆ ಈ ಆಪ್ಷನ್ ಇದೆ ಅಂತ ಎಲ್ಲ ಹೇಳ್ಕೊಟ್ಟು ಅವ್ರಿಗೆ ಏದು ಒಳ್ಳೇದಾಗ್ತದೆ ಅದೇ ಮಾಡಿ ಕಳಿಸ್ತೀವಿ ಪೇಷಂಟ್ನ. ಮತ್ತೆ ನಾವು ಆ್ಯಕ್ಚುಲಿ ನಾನು ನನ್ನ specialisation public health dentistry. Public health dentistry ಅಂದರೆ ಏನು ಅಂದರೆ, ನಾವು ಓದಿದ್ದೆ ಹಳ್ಳಿ ಕಡೆಗೆ ಹೋಗಿ ಕ್ಯಾಂಪ್ ಕಂಡಕ್ಟ್ಸ್ ಮಾಡಿ, ಅಂದರೆ ರಿಮೋಟ್ ಏರಿಯಾಸ್. ನನ್ನ ಸ್ಪೆಷಲೈಸೇಷನ್ ರಿಮೋಟ್ ಏರಿಯಾಸ್ಗೆ ನಾವು ಕೊಡಬೇಕು ಟ್ರೀಟ್ಮೆಂಟ್ಸ್ ಅಂತ, ಅದೇ ಸ್ಪೆಷಲೈಸೇಷನ್ ನಾನು ಮಾಡಿದ್ದು. ಸೊ ನಾನು ಸುಮಾರು ಕಡೆ ಕ್ಯಾಂಪ್ಸ್ ಕಂಡಕ್ಟ್ ಮಾಡಿದ್ವಿ, ಕಾಲೇಜಲ್ಲಿ ವರ್ಕ್ ಮಾಡುವಾಗ ಹಳ್ಳಿ ಕಡೆಗೆ ಹೋದ್ವಿ, ಎಲ್ಲ ನೋಡಿದ್ವಿ. ಸೊ ಒನ್ ಪ್ರಾಬ್ಲಮ್ ತುಂಬ ನೆಗ್ಲೆಕ್ಟ್ ಮಾಡ್ತಾರಂದ್ರೆ ಡೆಂಟಲ್ ಪ್ರಾಬ್ಲಮ್. ಜನಗಳು ತುಂಬ they neglect so much, but ಅದ್ರ ಮೇಲೆ ನಿಮಗೂ ನಾರ್ಮಲ್ ಹೆಲ್ತೂ ಡಿಪೆಂಡ್ ಆಗಿರುತ್ತೆ. ಈಗ ನಿಮಗೂ ಬಾಯಿ ಚೆನ್ನಾಗಿಲ್ಲ, ಹಲ್ಲು ಚೆನ್ನಾಗಿಲ್ಲ ಅಂದರೆ ಜನರಲ್ ಹೆಲ್ತ್ ಮೇಲೇನೂ ಅದು ಎಫೆಕ್ಟ್ ಆಗುತ್ತೆ. ಸೊ ಏನಂದರೆ ನಿಮ್ಗಿಲ್ಲಿ ಆರಾಮಾಗಿ ಬರ್ಬೋದು, ನಮ್ಗೆ ತೋರಿಸ್ಕೊಂಡು ಏನು ಅಂತ ಇದು ಮಾಡಿಕೊಂಡು ಟೈಮ್ಗೆ ಟ್ರೀಟ್ಮೆಂಟ್ ತಗೊಂಡಿದ್ರೆ ಚೆನ್ನಾಗಿರುತ್ತೆ. Because ಎಲ್ಲರಿಗೂ ಗೊತ್ತು, ಒಂದ್ಸತಿ ಹಲ್ಲು ನೋವು ಬಂದರೆ ಅದು ಎಷ್ಟು ಕಷ್ಟ ಆಗುತ್ತೋ, ಅದು ನೋವು ತಟ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ಡಿಫಿಕಲ್ಟ್. ಸೊ ಎರ್ಲಿ ಸ್ಟೇಜಲ್ಲಿ ಬರಬೇಕು. ನಮ್ಗೆ ಏನಾದರೂ ಪ್ರಾಬ್ಲಮ್ ಬಂದರೆ ಎರ್ಲಿ ಸ್ಟೇಜಲ್ಲಿ ಬಂದು ತೋರಿಸ್ಕೊಂಡಿದ್ರೆ ನಾವು ಅವೆಲ್ಲ ಅವಾಯ್ಡ್ ಮಾಡ್ಬೋದು, ಹೈ ಕಾಸ್ಟ್ಲಿ ಟ್ರೀಟ್ಮೆಂಟು ಅವಾಯ್ಡ್ ಮಾಡ್ಬೋದು ಅವಾಗ.